ಇಂದು ಮತ್ತೆ ತಮ್ಮ ಮುಂದೆ ನಾಲ್ಕು ವಚನಗಳು ನಾಲ್ಕು ಭಾಷೆಗಳಲ್ಲಿ. ಮೂರು ವಚನಗಳಲ್ಲಿ ಸ್ತ್ರೀಯರನ್ನು ಕುರಿತು ಸ್ತ್ರೀಯರನ್ನು ಕುರಿತು ಸ್ವಲ್ಪ ಇನ್ನೊಂದು ಸ್ವಲ್ಪ ಅದಕ್ಕೆ ಸೇರಿಸಿದ್ದಾರೆ, ಆ ವಚನಗಳಿವೆ. ನಾಲ್ಕನೇ ವಚನ ಮನುಷ್ಯನ ಅಭಿಮಾನವನ್ನು ಕುರಿತು, ಸ್ವತಂತ್ರ ವ್ಯಕ್ತಿತ್ವವನ್ನು ಕುರಿತು ಇದೆ. ಅದು ಯಾವುದು ಎಂಬುದು ಹೇಳ್ತೇನೆ. ಈಗ ಸ್ತ್ರೀಯರನ್ನು ಕುರಿತು ಮೊದಲು ಎರಡು ಬರ್ತವೆ. ನಾರಿ ಇಲ್ಲದ ಮನೆಯು ವಾರಿ ಇಲ್ಲದ ದುರ್ಗ, ಮೇರೆ ತಪ್ಪಿದನ ಮನ್ನಣೆಯು ಇವು ಮೂರು ಮಾರಿ ಕಾಣಯ್ಯ. ಮೇರೆ ತಪ್ಪಿದನ ಮನ್ನಣೆಯು ಇವು ಮೂರು ಮಾರಿ ಕಾಣಯ್ಯ ಸರ್ವಜ್ಞ. ಇಲ್ಲೇ ವಾರಿ ಇಲ್ಲದ ದುರ್ಗ, ವಾರಿ ಅಂದರೆ ಕುಡಿಯೋ ನೀರು, ನೀರು ನೀರು ನೀರು. ಹ್ಞೂ ಆಮೇಲೆ ನಾಲ್ಕನೇ ಸಾಲಿನ ಮಾರಿ ಕಾಣಯ್ಯ ಅಂದರೆ ಕೇಡು ಅಂತ, ಅವು ಕೇಡು ಬಗಿತಾವ ಅಂತ. ಭಾಳಷ್ಟು ಮರ್ಯಾದೆ ಅಂತ ಆಗಬಾರ್ದು, ಭಾಳಷ್ಟು ಸತ್ಕಾರ ಸಮಾರಂಭ ಪ್ರಶಸ್ತಿ ತಗೊಳ್ಳಿಕ್ಕೆ ಹೋಗಬಾರ್ದು ಅಂತ. ಮೇರೆ ತಪ್ಪಿದನ ಮನ್ನಣೆಯು ಆಯಿತಾ. ಇನ್ನು ಸಂಸ್ಕೃತದಲ್ಲೇ ನಾರೀಂ ವಿನಾಲಯೋ ವಾರಹೀನ್ ದುರ್ಗಶ್ಚ ಮರ್ಯಾದ ದೂರೇಣ ಮಾನ್ಯತಾ ತ್ರಿಕಮಿದಂ ಮರ್ಯಾದ ದೂರೇಣ ಮಾನ್ಯತಾ ತ್ರಿಕಮಿದಂ ಮಾರಕಂ ವಿದ್ಧಿ ಸರ್ವಜ್ಞ. ಇನ್ನು ಹಿಂದಿ, ನಾರೀ ನಾರಹತಾ ಘರ ವಾರಿ ನಾ ರಹೇ ದುರ್ಗ ಮರಜಾದರಹಿತ ಮಾನ್ಯತಾ ಮರಜಾದರಹಿತ ಮಾನ್ಯತಾ ಏತೀನ ಮಾರೀ ದೇಖೋ ಸರ್ವಜ್ಞ. ಇನ್ನು ಇಂಗ್ಲೀಷ್ ಅನುವಾದ, a family house without a woman, a fort without water, honouring a person who lives unrighteously. ಇದು ಎರಡು ಅರ್ಥ ಕೊಡ್ತದೆ. ಮೇರೆ ಅನ್ನೋದು ಭಾಳಷ್ಟು ಅರ್ಥ ಕೊಡ್ತದೆ, ಮೇರೆ ಅನ್ನೋದು ಅನ್ರೈಚಿಯಸ್ಲಿ ಅನ್ನೋ ತಪ್ತಾ ಇದೆ. ಒಟ್ಟು ಹೇಗೆ ಬೇಕು ಹಾಗೆ ಅರ್ಥ ಮಾಡ್ಕೋಬೋದು ದಯವಿಟ್ಟು. These three are disastrous Sarvajna. ಆಮೇಲೆ ಚೆನ್ನಪ್ಪ ಉತ್ತಂಗಿಯವರು ಹೇಳ್ತಾರೆ, ನಮ್ಮ ರಾಷ್ಟ್ರದ ಶ್ರೇಷ್ಠ ಆದಂಥ ಮಹಾರಾಷ್ಟ್ರದ ತುಕಾರಾಮ, ತೆಲುಗುನಾಡಿನ ವೇಮನ, ತಮಿಳಿನ ಅಪ್ಪಾಯಿ, ಅರುಣಗಿರಿನಾಥ ಇರುವಂತೆಯೇ ಸರ್ವಜ್ಞ ಇದ್ದಾನೆ.
ಒಂದು ವಚನ ಕನ್ನಡಿಗ ಕೇಳದೇ ಇರುವ ಒಂದು ವಚನವೂ ಇಲ್ಲ. ಅಂದ್ರೆ ಅಲ್ಲಿ ಪ್ರತಿಯೊಬ್ಬನ ಸರ್ವಜ್ಞ ವಚನವನ್ನು ಕೇಳಿದವ ಇದ್ದಾನೆ. ಯಾವುದೇ ಕಾವ್ಯ ಓದಿರ್ಲಿಕ್ಕಿಲ್ಲ, ಕವನ ನೋಡಲಿಕ್ಕಿಲ್ಲ, ಆದ್ರೆ ಸರ್ವಜ್ಞ ವಚನ ಕೇಳದೆ ಇರುವಂಥ ಕನ್ನಡಿಗ ಇಲ್ಲ ಅಂತ ಹೇಳ್ತಾರೆ. ಅಭಿಮಾನ ಅಷ್ಟೊಂದು ಅವರಿಗೆ. ಆಮೇಲೆ ಇನ್ನು ಎರಡನೇದು, ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಹೆಣ್ಣೊಲ್ಲದಣ್ಣಗಳು ಯಾರು ಸರ್ವಜ್ಞ. ನಾರ್ಯಾಸ್ತಿ ಜಗದತ್ರ ನಾರ್ಯಾ ಪರತ್ರಾಪಿ ನಾರ್ಯೇವ ಸಕಲ ಸಂಪದ ಖನಿರ್, ನಾರ್ಯೇವ ಸಕಲ ಸಂಪದ ಖನಿರ್, ನಾರಿ ನಿವಾರಿತಾ ಕೇನ ಸರ್ವಜ್ಞ. ಅದ್ಭುತವಾದ ಅನುವಾದ. ಸತಿ ಸೇ ಹಿ ಹೈ ಇಹ, ಸತಿ ಸೇ ಹಿ ಹೈ ಪರ, ಸತಿ ಸೇ ಹಿ ಹೈ ಸಕಲ ಸಂಪದ, ಸತಿ ಸೇ ಹೈ ಸಕಲ ಸಂಪದ, ಸತಿನಾ ಭಾತ ಭಾಯ್ ಕೌನ್ ಸರ್ವಜ್ಞ. Because of woman, the world this and that becomes enjoyable. <clears throat> All kinds of wealth are enjoy only with the support of women. Is there any man who doesn't admire beautiful woman? <laughs> ಕೆಳಗಡೆ ಮತ್ತೆ ಚೆನ್ನಪ್ಪಿಯವ್ರು ಹೇಳ್ತಾರೆ, ತಾವು ಪ್ರಸ್ತಾವನೆಯೊಳಗೆ ಏನೇನು ಬರೆದಿಟ್ಟೆ ಅದಕ್ಕೆ ಪುಸ್ತಕಕ್ಕೆ ಭಾಳ ಭಾಳ ಮಹತ್ವ ಬಂದ್ಬಿಡ್ತೇವೆ. ಯಾವುವು ಸ ಬರ ಬರ ಓದ್ತೆ ನೋಡಿ. ಮೂಲ ಪ್ರತಿಗಳ ವಿಚಾರ, ಮುದ್ರಣ ಪ್ರತಿಗಳ ವಿಚಾರ, ಭಾಷಾ ವಿಚಾರ, ದೇಶ ವಿಚಾರ, ಕಾಲ ವಿಚಾರ, ಪದ್ಯ ಸಂಗ್ರಹ ವಿಚಾರ, ಭಾಷಾ ವಿಚಾರ, ಸರ್ವಜ್ಞ ಮೂರ್ತಿ ವಿಚಾರ, ವಚನಸಾರ, ಉಪಸಂಹಾರ. ಹತ್ತು ನಮೂನಿ ಬರಹಗಳನ್ನು ಪ್ರಸ್ತಾವನೆಯಲ್ಲಿ ಬರೆದಿರಿಸಿದ್ದಾರೆ. ಅದು ಓದೋದ ಒಂದು ದೊಡ್ಡ ಭಾಗ್ಯ. ಇನ್ನು ಮತ್ತು ಮೂರನೇದು, <clears throat> ಇಲ್ಲಿಯೂ ತಾಯಿ, <clears throat> ಆ ಸ್ತ್ರೀಯ ಮಹತ್ವ, ವ್ಯ ಆಮೇಲೆ ಮನೆ, ಆಮೇಲೆ ಹಣ, ಇದ್ರ ಮಹತ್ವವನ್ನು ಹೇಳಿ ಒಂದು ಪದ್ಯ. <laughs> ಬೆಚ್ಚನೆ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ, ಇಚ್ಛೆಯನು ಅರಿವ ಸತಿಯಾಗಿ, ಇಚ್ಛೆಯನು ಅರಿವ ಸತಿಯಾಗಿ, <clears throat> ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಅದ್ಭುತ ಅಲ್ಲ? <laughs> ಭವನಂ ಶುಭ್ರೋಷ್ಟಕಂ ದ್ರವಿಣಂ ಯಥಾವ್ಯಯಂ. <clears throat> ಭವತಿ ಚೇತ್ ಇಂಗಿತಜ್ಞಾ ಸತಿ, ಭವತಿ ಚೇತ್ ಇಂಗಿತಜ್ಞಾ ಸತಿ ಸ್ವರ್ಗೋಗ್ನಿ ಕವಲಮೇವಾಸ್ತು ಸರ್ವಜ್ಞ. ಹಿಂದಿ: ಘರ ರಹೇ ಹಿತು ಗರಂ ಕರನೇ ವ್ಯಯ ರಹೇ ಧನಂ ಅರಮಾನ ಜಾನತ ರಹೇ ಸತಿ. ಆಹಾ, ಅರಮಾನ ಜಾನತ ರಹೇ ಸತಿ ಸ್ವರ್ಗಕೋ ಜರಾವೋ ಕಹ ಸರ್ವಜ್ಞ. ಅದ್ಭುತ. You can give up idea of going to heaven when you have a warm house to reside and enough money for essential expenses and loving wife who understands and fulfills your desires. ಸರ್ವಜ್ಞ. ಇಲ್ಲಿ ಮತ್ತೆ ಮೂಲ ಪ್ರತಿಗಳ ವಿಚಾರವನ್ನು ಮಾಡ್ತಾ ಇದ್ದಾರೆ ನಮ್ಮ ಚೆನ್ನಪ್ಪ ಉತ್ತಂಗಿಯವರು. ರೆವರೆಂಡ್ ಕಿಟಲ್, ಆ ಮ ಆ ಮಹಾನ್ ಮನುಷ್ಯ, ಆ ರೆವರೆಂಡ್ ಕಿಟಲ್ ಏನು ಮಾಡ್ತಾನೆ, ಅವನ ಬರಹಗಳಿದ್ದು ಅವನ ಬರಹಗಳು ಇದ್ದು ಕಾಲಜ್ಞಾನ ತ್ರಿಪದಿ ಅಂತ ಪುಸ್ತಕದಾಗಿತ್ತು. ಆಮೇಲೆ ಭಾಳಷ್ಟು ಮಂದಿ ಜೈನರು, ಲಿಂಗಾಯತರು ಸಾಕಷ್ಟು ಸಂಗ್ರಹ ಮಾಡಿದ. ಅವೆಲ್ಲವನ್ನೂ ನಾನು ಸಂಗ್ರಹ ಮಾಡಿದೆ. ಸಂಗ್ರಹ ಮಾಡಿ ಅವರೆಲ್ಲ ಮ್ಯಾಲೆ ಬರೆದಿದ್ರಂತ ಸರ್ವಜ್ಞ ವಚನ ತಾವು ಕಲೆಕ್ಷನ್ ಮಾಡಿದ ಮೇಲೆ ಶ್ರೀ ವೀತರಾಗಾಯ ನಮಃ, ಶ್ರೀ ಬಸವಲಿಂಗಾಯ ನಮಃ ಅಂತೆಲ್ಲ ಬರೆದು ಕೆಳಗೆ ಸರ್ವಜ್ಞ ವಚನಗಳನ್ನು ಬರೆದಿಟ್ಕೊಂಡಿದ್ರಂತೆ ಎಷ್ಟೋ ಜನ. ಆ ಹಸ್ತಪ್ರತಿಗಳಿಗೆ ಇವರು ಸಿಕ್ಕಿದ್ದು ಯಾರಿಗೆ? ನಮ್ಮ ಶ್ರೀ ಚನ್ನಪ್ಪ ಉತ್ತಂಗಿ ಅವರು ಅದನ್ನು ಬರೆದಿದ್ದಾರೆ ಇಲ್ಲಿ. ಇನ್ನು ಇವತ್ತಿನ ನಾಲ್ಕನೇದು ಮನುಷ್ಯನ ಅಭಿಮಾನ, ಮನುಷ್ಯನ ಸ್ವಾತಂತ್ರ್ಯ ಕುರಿತು. ಹಂಗಿನರ ಮನೆಯಿಂದ ಹಂಗಿನರ ಮನೆಯಿಂದ ವಿಂಗಡದ ಗುಡಿಲೇಸು, ಭಂಗ ಭಟ್ಟುಂಬ ಬಿಸಿಯನ್ನಕ್ಕಿಂತಲೂ ತಂಗುಳ ಬೆಲೇಸು ಸರ್ವಜ್ಞ. ಹಂಗಿನರಮನೆ, ನಿಮ್ಮ ತಿರಸ್ಕಾರ ಮಾಡಿ ಮಾತಾಡಿ ನಿಮ್ಗೇನು ಊಟ ಉಣಿಸ್ತಾರಲ್ಲ ಅಥವಾ ಮನ್ಯಾಗ ಇಟ್ಕೋತಾರಲ್ಲ, ಅದಕ್ಕಿಂತ ಬ್ಯಾರೆ ಹೆಂಗೆ ದೇವಸ್ಥಾನಗಳು ಬೇರೆ ಬೇರೆ ಇರ್ತಾವೆ ಹಂಗೆ ಬೇರೆಯಾಗಿರುವ, ವಿಂಗಡ ಅಂದರೆ ಬೇರೆಯಾಗಿರುವ, ಭಂಗ ಭಟ್ಟುಂಬವ ಆ ಅವಮಾನವನ್ನು ಕೊಡುವಂಥ, ಆಯಿತಾ? ಹ್ಞೂ. ಈಗ ಸಂಸ್ಕೃತ. ಪರಿಭವಾತ್ ಸೌಧತೋ ದೂರೇ ಕುಟೀವರಂ ತಿರಸಕೃತಾತ್ ಉಷ್ಣಭಕ್ಷಾದ್ವರಂ ತಿರಸಕೃತಾತ್ ಉಷ್ಣಭಕ್ಷಾದ್ವರಂ ಜಗತಿ ಪರುಷ್ಯಿತಮೇವ ಸರ್ವಜ್ಞ.
ಯಹ ಸಾನ್ ಕೆ ಮಹಲ್ ಸೇ ಹೈ ಮಂದಿರ ಭಲ, ಸಹತ ಅಪಮಾನ ತಾಜಾ ಸಹತ ಅಪಮಾನ ತಾಜಾ ಅನ್ನ ಸೇ ರಹತ ಬಾಸಿ ಭಲ ಸರ್ವಜ್ಞ. ಅಬ್ಬಾ! Living separate and independent in a hut is better than living in a mansion as a dependent. Old cold food is better than fresh warm food at the cost of your liberty. Sarvajna. ಮುದ್ರಣ ಮಾಡಿಸ್ಬೇಕು ಅಂತ ಹೊಂಟಾಗ ಶಿಲಾ ಮುದ್ರಣ ಸಿಕ್ತು. ಆ ಮುಂಚೆ ಮುಂಚಿನ ಮುದ್ರಣ ಹೇಳ್ತಾ ಹುಚ್ಚಯ್ಯ ಹೊನ್ನಾಪುರ್ ಮಠ ಧಾರವಾಡದವ್ರು ಫಸ್ಟ್ ಪ್ರಿಂಟ್ ಮಾಡಿದವರು ಶಿಲಾ ಮುದ್ರಣ. ಆಮೇಲೆ ಬಾಸೆಲ್ ಮಿಷನ್ನವರು ಮೂರುನೂರ ನಲವತ್ತೊಂದು, ಇಂಗ್ಲೀಷ್ ಕಿನ್ ಕಿಟಲ್, ನಮ್ಮ ಗ್ರೇಟ್ ಕಿಟಲ್ನಲ್ಲೇ ಸುಮಾರು ಎಷ್ಟಿದ್ದೋ ಅವನಲ್ಲಿ ಮೂರುನೂರ ಎರಡು ನೂರ ಮೂವತ್ತು ಪದ್ಯಗಳನ್ನು ಇಟ್ಟಿದ್ರಂತ ಕಿಟಲ್. <laughs> ಹೆಂಗೆ ಹುಡುಕಿಯೋ ಏನೋ. ನಾರಾಯಣ ಶಾಸ್ತ್ರಿ ಎರಡು ನೂರ ಇಪ್ಪತ್ತು. ಹೀಗೆ ಇವನ್ನೆಲ್ಲ ಸಂಗ್ರಹ ಮಾಡಿ ಪರಿಶುದ್ಧವನ್ನು ಮಾಡಿ ನಾನು ನನ್ನ ಪುಸ್ತಕದಲ್ಲಿ ಇಟ್ಟೇನಿ ಅಂತ ಹೇಳಿಕೊಂಡಿದ್ದಾರೆ. ಅದು ನಿಜವಾಗಲೂ ಸತ್ಯವಾದ ಮಾತು, ಅದ್ಭುತವಾದ ಪರಿಶ್ರಮ. ನಾವು ಅವರಿಗೆ ನಮಸ್ಕಾರ ಮಾಡುವ. ಇವತ್ತು ನಿನ್ನೆಯಿಂದ ನಾನು ಶ್ರೀ ಸಿ ಜಿ ಪುರುಷೋತ್ತಮರ ಒಂದು ಜೀವನ ದರ್ಶನ ಕುರಿತು ಪ್ರಾರಂಭ ಮಾಡಿದ್ದೆ. ಎರಡು ದಿವಸ ಆಯಿತು. ಆ ಗ್ರಂಥಗಳ ಹುಡುಕಾಟ ಅದೊಂದು ವಿಪರ್ಯಾಸ ನನಗೆ. ನಾನು ಕೆಲವು ವರ್ಷ ಬಿಟ್ಟ ಬಿಟ್ಟೆ, ಯಾಕೆ ಸಿಗಲಿಲ್ಲ ಅಂತಂದು ಬಿಟ್ಟ ಬಿಟ್ಟೆ ಬಿಟ್ಟ ಬಿಟ್ಟೆ ಬಿಟ್ಟ ಬಿಟ್ಟೆ. ಕುಪಳಿಗೆ ಬರದೆ ಕುವೆಂಪು ಅವರ ಸ್ಮಾರಕ ಆ ಒಂದು ಪ್ರತಿಷ್ಠಾನಕ್ಕೆ ಬರದೆ. ಅಲ್ಲಿ ನನಗೆ ಸಮಕಾರ್ಯದರ್ಶಿ ಶ್ರೀ ಕಡಿದಾಳ್ ಪ್ರಕಾಶ್ ಕೊಟ್ಟರು ಒಂದು ವಾಲ್ಯೂಮ್ನೊಳಗೆ ಪ್ರಾರಂಭಿಕ ಪುಟ ಶಬರಿ ಭಾಗ. ಆ ನಂತರ ಆ ಪುಸ್ತಕನೂ ಮಾಡಿದೆ, ಶಬರಿಗಾದನು ಅತಿಥಿ ದಾಶರಥಿ ಮಾಡಿದೆ. ಅಲ್ಲಿ ಆವಾಗ ಸಿ ಜಿ ಪುರುಷೋತ್ತಮರ ಸಂಸ್ಕೃತ ಅನುವಾದವನ್ನು ಕನ್ನಡ ಲಿಪಿಯಲ್ಲಿಯೂ ಇಟ್ಟೆ. ಆವಾಗ ಗೊತ್ತಾಯ್ತು ನನಗೆ ಸಿ ಜಿ ಪುರುಷೋತ್ತಮರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಗೊತ್ತಾಯ್ತು. ನಾನು ಅವರ ಮಗಳು ದೇವಕಿಯನ್ನು ಗಂಟು ಬಿದ್ದೆ. ಅವ್ರ ಕಡೆದ ಎರಡು ಸೆಟ್ ತರಿಸಿದೆ. ಒಂದು ಸೆಟ್ ನಾನು ಕುವೆಂಪು ಪ್ರತಿಷ್ಠಾನಕ್ಕೆ ದಾನವಾಗಿ ಕೊಡುಗೆಯಾಗಿ ಕೊಟ್ಟುಬಿಟ್ಟೆ. ಇನ್ನೊಂದು ನನ್ನ ಹತ್ರ ಇದೆ, ನಾಳೆ ತೋರಿಸುತ್ತೇನೆ. ಈಗ ಇನ್ನೊಂದು ಪ್ರಶ್ನೆ ಬಂತು, ಸಿ ಜಿ ಪಿ ಅವ್ರ ಬಗ್ಗೆ ಏನು ಗೊತ್ತದ? ಸಂಕ್ಷಿಪ್ತ ಮಾಹಿತಿ ಇತ್ತ ಕುವೆಂಪು ಆ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯದೊಳಗೆ. ಎಲ್ಲಿ ನನಗೆ ಡಿಟೇಲಾಗಿ ಬೇಕಾಗಿತ್ತು. ನಾ ಮತ್ತು ದೇವಕಿಯವರಿಗೆ ಫೋನ್ ಮಾಡಿ ಮಾಡಿ ಶರಣು ಶರಣು ಅಂದು ಹೇಳಿದಾಗ ಆ ತಾಯಿ ನನಗೆ ಒಂದು ಪುಸ್ತಕಕ್ಕೂ ಜಿರಾಕ್ಸ್ ಮಾಡಿ ಕಳಿಸಿದರು. ಅದು ಸ್ವತಃ ಪ್ರೊಫೆಸರ್ ಸಿ ಜಿ ಪುರುಷೋತ್ತಮರು ಬರೆದಂಥದ್ದು, ಪುಟ್ಟ ಪುಟ್ಟನ ಛಲ ಕೊಟ್ಟ ಫಲ ಅಂಥೇಳಿ. ಆಮೇಲೆ ಅದರ ಪ್ರಕಾರ ನಾನು ಈ ಪುಸ್ತಕದಲ್ಲೇ ನನ್ನ ಸರ್ವಜ್ಞನ ವಚನದಲ್ಲಿ ಅದನ್ನು ಸಾರಾಂಶೀಕರಿಸಿ ನಾನು ಹಾಕಿದ್ದೇನೆ. ಆ ತಾಯಿ ದೇವಕಿ ತಾಯಿ ಮೊನ್ನೆ ಮೊನ್ನೆ ಕಳೆದ ವರ್ಷ ಕಳೆದ ವರ್ಷ ಇಪ್ಪತ್ತ್ನಾಲ್ಕು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ಅಸ್ತಂಗತರಾಗ್ಯಾರ. ಬಹಳ ದೊಡ್ಡ ಸಂಸ್ಕೃತ ವಿದುಷಿ, ಅಂತಾರಾಷ್ಟ್ರೀಯ ಪ್ರಮುಖ ಸಂಸ್ಕೃತ ವಿದುಷಿ, ತಂದೆಯಂತೆ ಮಗಳು, ಚಿಪ್ ಆಫ್ ಓಲ್ಡ್ ಬ್ಲಾಕ್ ಅಂತಾರಲ್ಲ, ಆ ನಮೂನೆ ಅದ್ಭುತವಾದ ಜೀವನವನ್ನು ನಡೆಸಿದಂಥ ಆ ತಾಯಿ ಇಲ್ಲ. ಆದರೆ ಆಕೆ ನನಗೊಂದು ದೊಡ್ಡ ಉಪಕಾರ ಮಾಡ್ಯಾರ. ಜೀವನ ದರ್ಶನವನ್ನು, ಸಿ ಜಿ ಪುರುಷೋತ್ತಮರ ಜೀವನ ದರ್ಶನದ ಪುಸ್ತಕಗಳನ್ನು ಪುಸ್ತಕವನ್ನು ಆ ಜಿರಾಕ್ಸ್ ಪ್ರತಿಯನ್ನು ಕೊಟ್ಟು ಕಳಿಸಿದರು. ಏನಾಯಿತು ಅದರಿಂದ ಅದಕ್ಕೆ ಸಾಕಷ್ಟು ಮಾಹಿತಿ ನನಗೆ ಸಿಕ್ತು. ಇವತ್ತು ನಾನು ಏನು ಹೇಳ್ತೇನೆ ಅಂತಂದ್ರೆ, ಆ ಪುರುಷೋತ್ತಮಗೆ ಮುಂಚೆ ಪುಟ್ಟಯ್ಯ ಅಂತ ಕರಿತಿದ್ರು ಮನೆಯವರು. ಪುಟ್ಟಯ್ಯ ಹನುಮಂತ ಬಹುಶಃ ಅಣ್ಣ ತಮ್ಮಂದಿರು. ಏನಾಗ್ತದೆ ಅಂದ್ರೆ, ಅವರ ಹೆಸರು ಸಿ ಜಿ ಪುರುಷೋತ್ತಮ. ಅವರ ತಂದೆ ತಾಯಿ ಇಟ್ಟ ಹೆಸರು ಅಲ್ಲ. ಅದು ಹೆಂಗೆ ಬಂತು ಹೇಳ್ತೇನೆ ನೋಡಿ, ಮುಂಚೆನೇ ಹೇಳಿಬಿಡ್ತೇನೆ. ಸಿ ಅಂದ್ರೆ ಚುಂಚನಕಟ್ಟೆ, ಜಿ ಅಂದ್ರೆ ಗುರುಕುಲ, ಪುರುಷೋತ್ತಮ ಅಂದ್ರೆ ಯಾರು ಅಂದರೆ ಅವರು ಈ ಅವರು ಅನಾಥ ಮಕ್ಕಳಾಗಿದ್ದರು. ಯಾಕೆ ಅನಾಥರಾದರು ಅಂದರೆ ಪ್ಲೇಗ್ ಬಂದು ತಂದೆ ತಾಯಿ ಇಬ್ಬರು ಸತ್ತು ಹೋದರು ಪ್ಲೇಗಿನ ಹೊಡೆತಕ್ಕೆ. ಸತ್ತು ಹೋದಾಗ ಅವರ ಸೋದರ ಮಾವ ಅವರ ಸೋದರ ಮಾವ ಏನು ಮಾಡಿಬಿಡ್ತಾನಂತಂದ್ರೆ ಪಾಪ ಕರ್ಕೊಂಬರ್ತಾನ. ಇಲ್ಲೊಂದು ಅನಾಥಾಲಯ ಆಗ್ಯದ ಚುಂಚನಕಟ್ಟಿಯೊಳಗೆ, ಅಲ್ಲರ ಬೆಳಿರೋ ಮಕ್ಕಳು ಅಂಥೇಳಿ ಅಲ್ಲಿ ತಂದು ಅನಾಥಾಲಯಕ್ಕೆ ಕರ್ಕೊಂಬಂದು ಬಿಟ್ಬಿಡ್ತಾನೆ. ಅಲ್ಲೇ ಆ ಅನಾಥಾಲಯದಲ್ಲಿ ಆತ ಏನು ಕರ್ಕೊಂಬಂದು ಬಿಟ್ಟು ಬಿಡ್ತಾನಲ್ಲ, ಅವತ್ತವರು ಭಾಳ ಅಳ್ತಾರಂತೆ. ಆ ಅಳ್ತಾರಂಥೇಳಿ ಕು ಅದ್ದು ಕುಳೆ ಅವ ಪುಟ್ಟ ಅಲ್ಲಿರೋಂಥ ನಡೆಸೋ ಹೆಸರೇನು? ಹೋವೆ ಪುಟ್ಟ ಪುಟ್ಟಣ್ಣ, ಹೋಕೆ ಪುಟ್ಟಣ್ಣ ಅಂಥೇಳಿ ಆರ್ಯ ಸಮಾಜದ ಫಾಲೋವರ್ಸ್ ಅವರು. ಆರ್ಯ ಸಮಾಜದ ನಿಷ್ಠಾವಂತ ಫಾಲೋವರ್ಸ್ ಅಲ್ಲಿ ಆ ಗುರುಕುಲವನ್ನು ಸ್ಥಾಪಿಸಿರ್ತಾರೆ. ಅವರು ಅವರೇನು ಮಾಡ್ತಾರೆ, ಅವರೊಬ್ಬ ಹಿರಿಯ ಪಂಡಿತರು ಬರ್ತಾರೆ. ಎಲ್ಲಿಗೆ? ಇಲ್ಲೇ ಈ ಗುರುಕುಲಕ್ಕೆ ಬಂದಾಗ ಆ ಹುಡುಗರನ್ನ ಕರೀತಾರೆ ಒಬ್ಬೊಬ್ಬರನ್ನ. ನಿನ್ನ ಹೆಸರೇನು? ಪುಟ್ಟಯ್ಯ, ಪುಟ್ಟ ಅಂತ. ಸಣ್ಣ ಹುಡುಗ, ಏಳೆಂಟು ವರ್ಷ ಹುಡುಗ ಪುಟ್ಟಯ್ಯ. ಏಯ್, ನೀನು ಪುಟ್ಟಯ್ಯ ಅಲ್ಲ, ಇವತ್ತಿನಿಂದ ನೀನು ಪುರುಷೋತ್ತಮ ಅಂತ ಹೇಳಿಬಿಡ್ತಾರೆ. ಇನ್ನೊಬ್ಬವಾಗ ನೀನು ಭೋಗಯ್ಯ, ಏ ಭೋಗಯ್ಯ ಅಲ್ಲ, ನೀ ಭರತ ಭೂಷಣ ಅಂತ ಹೇಳ್ತಾರೆ. ಚೌಡಯ್ಯ, ಏ ಚೌಡಯ್ಯ ಅಲ್ಲ, ನೀನು ಚೂಡಾಮಣಿ ಅಂತ ಹೇಳ್ತಾರೆ. ಹಿಂಗೆ ಎಲ್ಲರಿಗೂ ಬೇರೆ ಬೇರೆ ಹೆಸರಿಟ್ಟು ಆ ಶಾಲೆಯ ರಿಜಿಸ್ಟರ್ನೊಳಗೆ ಬರೆದು ಬಿಡ್ತಾರೆ. ಏನಂತ ಬರೀತಾರೆ? ಚುಂಚನಕಟ್ಟೆ ಗುರುಕುಲ ಪುರುಷೋತ್ತಮ. ಅದ್ಭುತ. ಆಮೇಲೆ ಎಷ್ಟೊಂದು ಆಗ್ತದೆ ಅವ್ರದ್ದೊಂದು. ಅಲ್ಲಿ ಆ ಗುರುಕುಲದ ಒಂದು ಟೈಮ್ ಟೇಬಲ್ ನೋಡಿದ್ರೆ ಆಶ್ಚರ್ಯ ಅನ್ನಿಸ್ಬಾರ್ದು ಅಂತ ಹೇಳಿ ಇವತ್ತು ನಾನು ಮುಗಿಸ್ತಾ ಇದ್ದೇನೆ.
ಮುಂಜಾನೆ ಐದಕ್ಕೆ ಏಳಬೇಕು, ತಣ್ಣೀರು ಸ್ನಾನ ಮಾಡಬೇಕು, ಯೋಗಾಸನ ಯೋಗಾಸನ ಕಲಿಸ್ತಾ ಕಲಿಬೇಕು, ಬೆಳಗಿನ ಪ್ರಾರ್ಥನಾ ಮಾಡಬೇಕು. ಏಳು ಮೂವತ್ತರಿಂದ ಒಂಬತ್ತು ಮೂವತ್ತು ತನಕ ಸಂಸ್ಕೃತ ಅಭ್ಯಾಸ, ಸಂಸ್ಕೃತ ಅಭ್ಯಾಸ ಕಂಪಲ್ಸರಿ. ಆ ಆರು ಏಳು ಎಂಟು ವರ್ಷದ ಹುಡುಗರಿಗೆ ಸಂಸ್ಕೃತ ಅಭ್ಯಾಸ ಕಂಪಲ್ಸರಿ. ಆಮೇಲೆ ಊಟ ಹತ್ತು ಮೂವತ್ತಕ್ಕೆ ಸಾಲಿ ಚಾಲು, ಐದರ ತನಕ ಸಾಲಿ, ಆಮೇಲೆ ಆಟ, ಸಂಜೆ ಏಳಕ್ಕೆ ಮತ್ತೆ ಪ್ರಾರ್ಥನಾ, ಊಟ, ಎಂಟರಿಂದ ಒಂಬತ್ತುವರೆ ತನಕ ಮತ್ತೆ ಓದು, ಒಂಬತ್ತುವರೆಗೆ ಮಲ್ಕೊಂಬಿಡೋದು. ಇಷ್ಟೊಂದು ಕಟ್ಟುನಿಟ್ಟಾಗಿ ಅಲ್ಲೇ ನಡೆಸ್ತಾ ಇದ್ದರು. ಇದನ್ನು ಹೇಳಿ ಇನ್ನು ಮತ್ತೆ ನಾಳೆ ಮುಂದುವರಿಸ್ತೇನೆ. ನಮಸ್ಕಾರ.